ನಾಥ ಬಂಧು ಗೋಪಾಲ ವಿಠಲ.
ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಶನಿವಾರ ಬ್ಲಾಗ್ ಶುರು ಮಾಡೀನಿ. ಬೆಳಗ್ಗೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಹೊಸದಾಗಿ ನನ್ನ ಚಾನಲ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ ಹೆಂಗೆ ಹೋಗ್ತದೆ ಅಂತೇಳಿ ನೋಡೋಣ. ಇವತ್ತಿಲ್ಲೊಬ್ರದ್ದು ಧನ್ವಂತ್ರಿ ಹೋಮ ಅದ. ಸೊ ಹೋಮಕ್ಕೆ ಹೇಳ್ಯಾರ. ನಾನು ಮೊನ್ನೆ ವಿಡಿಯೋ ಹಾಕಿದ್ನಲ್ಲ, ಇದೋ ದೇವ್ರ ಮನೇದು ವಿಡಿಯೋ ಹಾಕಿದ್ನಲ್ಲ, ಅವ್ರ ಮನೆಯದೇ ಹೋಮ ಅದ, ಹೋಮಕ್ಕೆ ಬಾ ಅಂತೇಳಾರ. ಸೊ ಸ್ವರಾಧ್ಯ ಮಲ್ಕೊಂಡಾಳ, ನಾನು ಆ ಡ್ರೆಸ್ ಹಾಕ್ಕೊಂಡಿನಿ. ಸ್ವಲ್ಪ ಮುಖ ತೊಳ್ಕೊಂಡು ಎರಳು ಹಾಕ್ಕೊಂಡು ಹೋಗ್ಬೇಕಷ್ಟೇ. ಆಕೆ ಆರಾಧ್ಯನ ಕೂಡ ರೆಡಿ ಮಾಡಬೇಕು, ಇನ್ನೂ ರೆಡಿ ಮಾಡಿಲ್ಲ. ಫಸ್ಟ್ ಆರಾಧ್ಯನ ರೆಡಿ ಮಾಡಿ ಆಮೇಲೆ ನಾನು ತಲೆ ಎಲ್ಲ ಬಾಚ್ಕೊತೀನಿ. ಹಾಂ ಫ್ರೆಂಡ್ಸ್ ನೋಡಿರಿ, ಇವಾಗ ಜಸ್ಟ್ ಬಂದ್ವಿ. ಬಂದು ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದರು, ನಾವು ಕೂಡ ಹೋದ್ವಿ. ಸೌಮ್ಯ ಮತ್ತು ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ಪರಿಚಯ ಇದ್ದವ್ರು ಎಲ್ಲರೂ ಬಂದಿದ್ದರು. ಆಮೇಲೆ ಅಲ್ಲಿ ನಾವು ಬರೋ ಅಷ್ಟರಲ್ಲಿ ಎಲ್ಲ ಅರ್ಧ ಮುಗ್ದೋಗಿತ್ತು ಪೂಜೆ ಎಲ್ಲ, ಇನ್ನೊಂದು ಸ್ವಲ್ಪ ಇತ್ತು. ಹಾಗೆ ನಾನೊಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಆಮೇಲೆ ಇಲ್ಲಿ ಡಾಕ್ಟರು ಚೆನ್ನಾಗಿ ಹಾಡು ಹಾಡ್ತಾರೆ, ಸೊ ಹಾಡು ಕೇಳೋಣ ಬರ್ರಿ ಎಲ್ಲರೂ.
ನಾಥ ಬಂಧು ಗೋಪಾಲ ವಿಠಲ.
ಹಾಂ ನಾನು ಜಾಸ್ತಿ ಹಾಡಿಂದ ವಿಡಿಯೋ ಹಾಕಲಿಲ್ಲ, ಯಾಕಂದ್ರೆ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ ಆಗಲ್ಲ. ಹಾಗಾಗಿ ನಾನು ಅವ್ರ ಪರ್ಮಿಷನ್ ಇಲ್ಲದೆ ನಾನು ವಿಡಿಯೋ ಮಾಡೀನಿ, ಬಟ್ ಏನು ಅನ್ಕೋತಾರ ಗೊತ್ತಿಲ್ಲ. ಸೊ ಜಾಸ್ತಿ ಜಾಸ್ತಿ ಅವ್ರನ್ನ ಕ್ಯಾಪ್ಚರ್ ಮಾಡಿಲ್ಲ. ಆಮೇಲೆ ಹೋಮ ಎಲ್ಲ ನಡೆದದ, ಧನ್ವಂತ್ರಿ ಹೋಮ. ಆಮೇಲೆ ಎಲ್ಲರೂ ಬಂದಿದ್ದರು. ನಾನು ಸ್ವಲ್ಪ ಅಂದರೆ ಇವರು ಬ್ರಾಹ್ಮಿಣ್ಸು ಕೂಡ ನನಗೆ ಮುಂಚೆನೇ ಹೇಳಿದ್ರು, ನಾನೇ ಸ್ವಲ್ಪ ಲೇಟಾಗಿ ಬಂದೆ, ಯಾಕಂದರೆ ಎಲ್ಲರೂ ಮುಂಚೆ ಬಂದಿದ್ದರು. ನನ್ನ ಮಕ್ಕಳನ್ನ ರೆಡಿ ಮಾಡಿಕೊಂಡು ಹೋಗೋಷ್ಟರಲ್ಲಿ ಲೇಟ್ ಆಯಿತು. ಧನ್ವಂತ್ರಿ ಹೋಮ ಮಾಡಿದರು. ಇಲ್ಲೇ ನಾನು ಮೊನ್ನೆ ಬಂದಿದ್ನಲ್ಲ, ಇದೇ ಮನೆಗೆ ಬಂದಿದ್ದೆ. ಮತ್ತು ಆವಾಗೂ ಹೇಳಿದರು, ಅದಕ್ಕೆ ಇವತ್ತು ಬಂದ್ವಿ. ಆಮೇಲೆ ಎಷ್ಟೊಂದು ಜನ ಬಂದಿದ್ದರು, ಎಲ್ಲರೂ ಚೆನ್ನಾಗಿ ಮಾತಾಡ್ಸಿದ್ರು, ನಮ್ಮ ಪಾಪುನೆಲ್ಲ ಎತ್ಕೊಂಡ್ರು. ಹೋಮ ಎಲ್ಲ ನಡೀತದ ನೋಡ್ರಿ ಹೆಂಗೆ ಮಾಡ್ಲಿಕತ್ತಾರ. ಹೋಮ ಮುಗ್ದದ ಆಲ್ರೆಡಿ, ಇವಾಗ ಇನ್ನೊಂದು ಸ್ವಲ್ಪ ಏನೇನೋ ಮಾಡ್ಲಿಕತ್ತಾರ.
ಜ್ಯೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ. ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯಃ ಸರ್ವಶರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಈಶಾನಃ ಸರ್ವವಿದ್ಯಾನಾಮೀಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋಂ. ಅಯಂ ಭಗವಾನಯಂ ಮೇ ಭಗವತ್ತರಃ ಅಯಂ ಮೇ ವಿಶ್ವವೇ शिवाभीमरचनः एते सहस्रमयुतं पाशान् मृत्योर्मर्त्याय हन्तवे तान् यज्ञस्य मायया सर्वानवयजामहे।
ಏತೇ ಸಹಸ್ರಮೈತಂ ಪಾಶಾನ್ ಮೃತ್ಯೋರ್ಮರ್ತ್ಯಾಯ
मृत्यवे स्वाहा मृत्यवे स्वाहा।
ಓಂ ನಮೋ ಭಗವತೆ ರುದ್ರಾಯ ವಿಷ್ಣವೇ ಮೃತ್ಯುರ್ಮೇ ಪಾಹಿ.
तच्छैनमो राम
ಕರಿಷ್ಮಾಣ ಬ್ರಾಹ್ಮಣ ಸುವಾಸಿನಿ ಸಮಾರಾಧನೇನ ಚ ಮಾಂಗಲ್ಯಂ ಶ್ರೀ ಭಾರತೀಯ ಮಿತ್ರಪುರಾಣಾಂತರ ಧನ್ವಂತರಿ ಗುರುವಾಸನಾತ್ಮಕ ಹೋಮಾನ ದೇವತಾ ಅಂತರ್ಗತ ಕುಲದೇವತಾ ಲಕ್ಷ್ಮೀ ವೆಂಕಟದೇವತಾ ಪ್ರೀತೋ ಭವತು. ಎರಡು ಸಲ ನೀರು ಹಾಕಿ, ಮೂರು ಕೈ ನೀರು ಹಾಕಿ.
ಕೃಷ್ಣಾರ್ಪಣಮಸ್ತು. ಬ್ರಹ್ಮಾರ್ಪಣಂ ಬ್ರಹ್ಮವಿಃ ಬ್ರಹ್ಮಾಗ್ನೋ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮ ಕರ್ಮ ಸಮಾಧಿನ.
ಓ ಹ್ಞೂ ಇಲ್ಲಿ ಕೊಡು ಬಾ, ಕುರ್ಚಿ ಅಲ್ಲಿ ಮೆಟ್ಲ ಹತ್ರ ಕೊಡು, ಆ ಮೆಟ್ಲ ಮೇಲೆ ಕೊಡು, ಪಾಂಟುಣಿಗೆ ಮೇಲೆ ಕೊಡು.
ಅಚ್ಯುತಾಯ ನಮಃ, ಅನಂತಾಯ ನಮಃ, ಅಚ್ಯುತಾಯ ನಮಃ, ಅಚ್ಯುತಾಯ ನಮಃ, ನಾರಾಯಣಾಯ ನಮಃ.
ತದ್ವಿಷ್ಣೋಃ ಪರಮಂ ಪದಂ ಸದಾ ಪಶ್ಯಂತಿ ಸೂರಯಃ ದಿವೇವ ಚಕ್ಷುರಾತತಂ ತದ್ವಿಪ್ರಾಸೋ ವಿಪನ್ಯವೋ ಜಾಗ್ರವಾಂಸಸ್.
ವಿಪ್ರಾಸೋ ವಿಪನ್ಯವೋ ಜಾಗ್ರವಂ.
ಫ್ರೆಂಡ್ಸ್, ಇವಾಗ ಊಟ ಇದು ಸಾರಿ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದಾದ್ಮೇಲೆ ಎಲೆ ಹಾಕಿದ್ರು, ಊಟ ಮಾಡಬೇಕು. ಊಟ ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೋಬೇಕಲ್ಲ, ಹಾಗಾಗಿ ಇನ್ನೊಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಯಾಕಂದರೆ ಎರಡೂ ಇಬ್ಬರನ್ನೂ ಇಟ್ಕೊಂಡು ಇಬ್ಬರನ್ನೂ ನೋಡ್ಕೋಬೇಕು, ಹಂಗೆ ವಿಡಿಯೋ ಕೂಡ ಮಾಡಬೇಕು. ಹಾಗಾಗಿ ಸ್ವಲ್ಪ ಅಷ್ಟಷ್ಟು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡಿದ್ದೀನಿ. ಇವಾಗ ನೆಕ್ಸ್ಟ್ ಊಟ ಆದಮೇಲೆ ಮನೆಗೆ ಹೋಗೋಣ, ಹೋಗಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಫ್ರೆಂಡ್ಸ್, ಮನೆಗೆ ಬಂದ್ವಿ. ಬಂದಾದಮೇಲೆ ಅವ್ರು ತಾಂಬೂಲಕ್ಕೆ ಇದು ಕೊಟ್ಟಿದ್ರಲ್ಲ, ಆರೆಂಜ್ ಕೊಟ್ಟಿದ್ರು. ಅದು ಆರೆಂಜನ್ನ ಬಿಡಿಸ್ಬಿಟ್ಟು ಆರಾಧ್ಯಕ್ಕೆ ಕೊಟ್ಟೆ. ಅದನ್ನು ಪಾಪುನು ಒಂದು ತೊಗೊಂತು. ಅದು ಹುಳಿ ಅದ, ತಿಂದ್ಬಿಟ್ಟು ಹೆಂಗೆ ಮಾಡ್ತಾಳೆ ನೋಡ್ರಿ, ಸಖತ್ ಹುಳಿ ಅದ. ತಿಂದ್ಲನ ಹಿಂಗೆ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಸ್ವಲ್ಪ ಒಂಥರ ಮಕ್ಳು ಚೆನ್ನಾಗಿರುತ್ತಲ್ಲ, ಖುಷಿ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಹಾಂ ಫ್ರೆಂಡ್ಸ್, ನೋಡ್ರಿ, ಸ್ವಲ್ಪ ಸಾಯಂಕಾಲ ಕಸ ಗಿಸ ಎಲ್ಲ ಬಳ್ದು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಸ್ವಲ್ಪ ಈರುಳ್ಳಿ ಹೆಚ್ಚಿಟ್ಕೊಂಡಿನಿ, ಪಕೋಡ ಮಾಡಂತ ಹೇಳ್ಯಾರ ನಮ್ಮ ಮನೆಯವರು. ಹಾಗಾಗಿ ಪಕೋಡ ಮಾಡತ್ತೀನಿ. ಒಂದು ಸ್ವಲ್ಪ ಪಾಲಕ್ನು ಹೆಚ್ಚಿಟ್ಕೊಂಡಿನಿ. ಎರಡು ಸಪ್ರೇಟ್ ಸಪ್ರೇಟ್ ಪಕೋಡ ಮಾಡೋಣ ಅಂತೇಳಿ ರೆಡಿ ಮಾಡಿ ಇಟ್ಕೊಂಡಿನಿ. ಇನ್ನೂ ಅವ್ರು ಸ್ವಲ್ಪ ಬರೋದು ಲೇಟ್ ಆಗ್ತದ, ಹಾಗಾಗಿ ನೋಡಿ ಬಿಚ್ಕೊಡ್ತೀನಿ. ನೋಡ್ರಿ, ಮುಖಕ್ಕೆಲ್ಲ ಹಿಟ್ಟು ಹಚ್ಚಿಬಿಟ್ಟಾಳಮ್ಮ ಸ ಆರಾಧ್ಯ. ಇವಾಗೆಲ್ಲ ರೆಡಿ ಮಾಡಿ ಇಟ್ಟೀನಿ, ಅವ್ರು ಯಾವಾಗ ಬರ್ತಾರೋ ಅವಾಗ ಮಾಡಿಕೊಡೋಣ ಅಂಥೇಳಿ ರೆಡಿ ಮಾಡಿ ಇಟ್ಕೊಂಡಿನಿ. ಬಂದಾಗ ಆಮೇಲೆ ಒಂದು ಸ್ವಲ್ಪ ಅಡುಗೆ ಜೊತೆನೆ ಒಂದು ಸ್ವಲ್ಪ ಊಟ ಮಾಡಿ ಒಂದು ಸ್ವಲ್ಪ ಪಕೋಡ ಎಲ್ಲ ತಿಂದ್ಬಿಡ್ತೀವಿ. ಅದು ಅದು ಮಿಕ್ಸ್. ಏನಮ್ಮ, ಏನು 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 ತೋರ್ಸಕತ್ತಿ, ತೋರ್ಸು. ಅದು ತಾಂಬೂಲದೊಳಗೆ ಅಡ್ಕೆ ಚೀಟ್ ಕೊಟ್ಟಿರ್ತಾರಲ್ಲ, ಅದು ಒಟ್ಟು ಓಪನ್ ಮಾಡ್ಬೇಕಂತ ಭಾಳ ಆಸೆ ಆಗ್ಬಿಟ್ಟದ ಆಕಿಗೆ. ಅದು ಓಪನ್ ಆಗವಲ್ತು. ಹ್ಞೂ ಬಾ ಬಾರೆ ಬಾರೆ, ಅವ್ರ ಅಪ್ಪ ಬರೋ ತನಕ ಕಾಯ್ಕೊತ್ ಕೂತಿರ್ತೀವಿ ನೋಡ್ರಿ ನಾವಂತ್ರು. ಅಯ್ಯೋ ಅಯ್ಯೋ, ಆರಾಧ್ಯ, ಏನು ಮಾಡ್ಲಿಕತ್ತಿ?
ನಾನು ಅಪ್ಪನ
ಅಪ್ಪನ ಡ್ರಾಯಿಂಗ್ ಮಾಡಕತ್ತೀಯ? ನಿಮ್ಮಪ್ಪನ? ಯವ್ವ, ಏನು ಚಂದ ರೀ ಯವ್ವ ನಿಮ್ಮಪ್ಪ. ಅಯ್ಯವ್ವ ಸೋನಿ, ನಿಮ್ಮಪ್ಪನ? ಯವ್ವ, ನಿಮ್ಮಪ್ಪನ ಬಿಡಿಸ್ತೇನ ನೋಡಮ್ಮ. ಯವ್ವ, ಎಷ್ಟಮ್ಮ ಚಂದ ಮಾಡಿಯಲ್ಲ ಯವ್ವ. ನಿಮ್ಮಪ್ಪನ ಮೂಗನ ಇದು? ಇದು ಬಾಯೇನ? ಹಿಂಗಿರ್ತಾನ ಬಾಯಿ ನಿಮ್ಮಪ್ಪಂದು? ಅವ ಅಪ್ಪನ ಬಾಯಿ ಹೆಂಗಿರ್ತದ? ವಾವ್, ಸೂಪರ್ ನಿಮ್ಮಪ್ಪ. ಅಮ್ಮೋ ಅಮ್ಮೋ, ಸೂಪರ್. ಆ ಫ್ರೆಂಡ್ಸ್ ನೋಡ್ರಿ, ಇವಾಗ ಪಕೋಡ ಹಾಕಿನಿ, ಸಣ್ಣ ಸಣ್ಣದು ಹಾಕಿನಿ. ಪಕೋಡ ಅಂದ್ರೆ ಸುಮ್ಮನೆ ಕುದುರ್ಸೋದು, ಅಷ್ಟೊಂದು ಇದು ಆಗಿರಲಿಲ್ಲ. ಸುಮ್ಮನೆ ಅಷ್ಟೇ ಒಂದು ಸ್ವಲ್ಪ ಸ್ವಲ್ಪ ತಿನ್ಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಕಲಿಸ್ದೆ, ಯಾಕಂದ್ರೆ ಲೇಟಾಗಿ ಬರ್ತಾರಲ್ಲ, ಹಾಗಾಗಿ ಇಷ್ಟು ಬೇಗ ಯಾಕೆ ಜಾಸ್ತಿ ಅಂತೇಳಿ ಸ್ವಲ್ಪನೇ ಮಾಡಿ ತಿಂದ್ವಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ ನಿಮಗೆ. Thank you so much friends, bye bye ಎಲ್ಲರಿಗೂ.